ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ರೈತನ ಆಯ್ಕೆ. ಚಳ್ಳಕೆರೆ ತಾಲೂಕಿನ ಪ್ರಗತಿಪರ ರೈತ ಡಾಕ್ಟರ್ ಎಆರ್ ದಯಾನಂದ ಮೂರ್ತಿ ಅವರು ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಆಯ್ಕೆಯಾಗಿದ್ದು, ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಹಾಗೂ ನಿವೃತ್ತ ಎಪಿಸಿ ಎಸ್ಬಿ ಚಬ್ಬಿ ಸನ್ಮಾನಿಸಿ ಗೌರವಿಸಿದ್ದಾರೆ. ಇದೇ ಸಮಯದಲ್ಲಿ ದಯಾನಂದ ಮೂರ್ತಿ ಅವರನ್ನ ಚಳ್ಳಕೆರೆಯ ಸ್ನೇಹಿತರು ಕೂಡ ಅಭಿನಂದಿಸಿ ಗೌರವಿಸಿದ್ದಾರೆ.
ರವೀಂದ್ರ ಕಲಾಕ್ಷೇತ್ರದಲ್ಲಿ ನನ್ನನ್ನು ಕರೆಸಿ ನನ್ನ ಸಾಧನೆಯನ್ನು ಗುರುತಿಸಿದ್ರು. ಕೃಷಿಯಾಗಿರ್ಬೋದು, ಸಮಾಜ ಸೇವೆ ಆಗಿರ್ಬೋದು, ಬೆಳಕಾಗಿರ್ಬೋದು, ನಾನು ಮಾಡ್ತಕ್ಕಂಥ ಒಂದು ಈ ಬೆಳೆಯನ್ನು ಬೆಳೆತಕ್ಕಂಥ ಪದಾರ್ಥಗಳನ್ನು ನೇರವಾಗಿ ಸಾವಯವ ಪದಾರ್ಥಗಳನ್ನು ಮನೆ ಮನೆಗೆ ಹಂಚುವುದನ್ನು ಸಮೇತ ಪರಿಗಣಿಸಿ ಇವತ್ತು ನನಗೆ ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ಅಂತೇಳಿ ಇವತ್ತು ನನ್ನ ಹೆಸರನ್ನು ಇವತ್ತು ವಿಶ್ವ ದಾಖಲೆಗೆ ಸೇರ್ಪಡೆ ಮಾಡಿ ನನ್ನನ್ನು ಕರೆಸಿ ಈ ಒಂದು ಸರ್ಟಿಫಿಕೇಟನ್ನು ಕೊಟ್ಟು ನನ್ನನ್ನು ಗೌರವಿಸಿ ನನಗೆ ಕಳಿಸಿದ್ದಾರೆ. ಇದನ್ನು ನಾನು ನಮ್ಮ ಚಳ್ಳಕೆರೆ ಜನತೆಗೆ ಹಂಚ್ಕೊಳ್ಳೋಕ್ಕೋಸ್ಕರ ಇವತ್ತು ನಾನು ಒಂದು ಪ್ರೆಸ್ ಮೀಟಿಂಗನ್ನು ಇವತ್ತು ನಾನು ಮಾಡಿದೆ. ಇವತ್ತು ನನ್ನ ಸಾಧನೆಗಳು ಒಂದು ಎರಡು ಅಲ್ಲ, ಯಾಕಂದರೆ ಕಳೆದ 15 ವರ್ಷದಿಂದ ಕೂಡ ನೀವು ಎಲ್ಲರೂ ಕೂಡ ನನ್ನ ತೋಟಕ್ಕೆ ಮತ್ತು ನನ್ನ ಹಿನ್ನೆಲೆಯನ್ನು ತಿಳ್ಕೊಂಡು ಸಾಕಷ್ಟು ನೀವು ವಿಚಾರವನ್ನು ತಿಳ್ಕೊಂಡಿದ್ದೀರ. ನನ್ನಲ್ಲಿರ್ತಕ್ಕಂಥ ಈಗ ಕಡಿಮೆ ನೀರು ಒಂದು 1.5 ನೀರಿದೆ. 1.5 ನೀರಲ್ಲಿ ಎಷ್ಟು ಮಾಡ್ಬೋದು ಅಂತ ನಾನೇನು ಮಾಡಿದೆ, 10 ಎಕರೆಗೆ ಅಡಿಕೆ, ಬಾಳೆ, ಮಾವು, ಸಪೋಟ, ತೆಂಗು, ಹಲಸು, ನುಂಗು, ಸಿಲವರ, ಶ್ರೀಗಂಧ, ಹೆಬ್ಬೇವು ಈ ರೀತಿ ಮಾಡ್ಕೊಂಡು ಆದರೆ ಎಲ್ಲದರ ಜೊತೆಗೆ ನೋಡಿ ಈ ಸಮೇತ ಇಟ್ಕೊಂಡು ಹಾಕೊಂಡಿದ್ದೀನಿ. ಇವೆಲ್ಲನ ಯಾವುದೇ ಆಳು ಕಾಳು ಇಲ್ಲದೆ ನಮ್ಮ ತಾಯಿ ಮತ್ತು ನಮ್ಮ ಮಾವ ಮತ್ತು ನಾನು 3 ಜನನ ನಾವು ಆಳು ಕಾಳು ಇಲ್ಲದೆ ಕೂಡ ಇವತ್ತಿನ ತನಕ ಕೂಡ ನಾವು ಅದನ್ನು ನಾನು ಅದನ್ನು ಮುಂದುವರಿಸ್ಕೊಂಡು ಹೋಗಿ ಮತ್ತು ಅದ್ರ ಜೊತೆಗೆ ನಾನು ಏನು ಮಾಡಿದ್ರೆ ಇದನ್ನು ಇವತ್ತು ಯೂನಿವರ್ಸಿಟಿ ಕೂಡ ನನಗೆ ಪ್ರಶಸ್ತಿ ಕೊಡೋ ಜೊತೆ ಪ್ರಗತಿಪರ ರೈತ ಪ್ರಶಸ್ತಿಯನ್ನು, ಕೃಷಿ ಪಂಡಿತ ಪ್ರಶಸ್ತಿಯನ್ನು ಮಾಡಿದೆ. ಇದೆಲ್ಲದರ.